ನಮಸ್ತೆ, ನಾನು ಪಲ್ಲವಿ ಸುಬ್ಬು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ನಾನು ನಮ್ಮ ಗುರುಗಳಾದಂತಹ K Mahesh Shenoy ಸರ್ ಅವರ ಶ್ವಾಸ ವಿಜ್ಞಾನ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದೀನಿ. ಅನೇಕ ಲಾಭಗಳನ್ನ ಪಡ್ಕೊಂಡಿದ್ದೀನಿ. ಮತ್ತೆ ಸೂರ್ಯನಾಡಿ ಇದ್ದಾಗ, ಚಂದ್ರನಾಡಿ ಇದ್ದಾಗ ಹೇಗೆಲ್ಲ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ಬೋದು, ಬೆಳಗ್ಗೆ ಚಂದ್ರನಾಡಿ ಆಕ್ಟಿವ್ ಮಾಡ್ಕೊಳ್ಳೋದು, ಸಂಜೆಗೆ ಸೂರ್ಯನಾಡಿ ಆಕ್ಟಿವ್ ಮಾಡ್ಕೊಳ್ಳೋದು, ಅಥವಾ ನಮ್ಮ ವ್ಯಾಪಾರದಲ್ಲಿ ಕೂಡ ಹೇಗೆ ಸೂರ್ಯನಾಡಿ ಹಾಗೂ ಚಂದ್ರನಾಡಿಗಳನ್ನ ಆಕ್ಟಿವ್ ಮಾಡಿಕೊಂಡು ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಬೋದು, ಆರೋಗ್ಯನ ಇಂಪ್ರೂವ್ ಮಾಡ್ಕೊಳ್ಬೋದು, ಇಂತಹ ಎಷ್ಟೊಂದು ವಿಚಾರಗಳು. ಮತ್ತೆ ಪಂಚಮುಖಿ ಮುದ್ರೆ ಅನ್ನೋ ಒಂದು ಮುದ್ರೆನ ಕೂಡ ನಮ್ಗೆ ಹೇಳ್ಕೊಟ್ರು. ಇದು ಬಹಳನೇ ಉಪಯೋಗ ಆಗಿದೆ. ತುಂಬಾ ಅಂದ್ರೆ ಆ, ತುಂಬಾ ಉಪಯೋಗ ಆಗಿದೆ. ಉದಾಹರಣೆ ಹೇಳ್ಬೇಕು ಅಂದ್ರೆ ಆ, ಸೂರ್ಯನಾಡಿ ಆಕ್ಟಿವ್ ಇಟ್ಕೊಂಡು ನಮ್ಮ ವ್ಯಾಪಾರದಲ್ಲಿ ನಾವು ಆ, ಅದನ್ನ ಅಳವಡಿಸ್ಕೊಂಡಾಗ ಎಷ್ಟು ಲಾಭಗಳು ಅಂತ. ನಾನು ಬ್ಯಾಗ್ ಬಿಸ್ನೆಸ್ ಮಾಡೋ ಅಂಥದ್ದು, ನಾನು ಪರ್ಚೇಸಿಂಗ್ ಹೋಗೋವಾಗ ಸೂರ್ಯನಾಡಿ ಆಕ್ಟಿವ್ ಇಟ್ಕೊಂಡು ಹೋಗಿದ್ದಿದ್ದು ರಾ ಮೆಟೀರಿಯಲ್ಸ್ ತಗೊಂಡ್ ಬರ್ಲಿಕ್ಕೆ. ಇಷ್ಟು ವರ್ಷದಲ್ಲಿ ಎಂದೂ ಸಿಗದೆ ಇರುವಂತಹ ಕಲೆಕ್ಷನ್ಸ್ ನನಗೆ ಅವತ್ತಿನ ದಿನ ಸಿಕ್ತು. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಸಿಕ್ತು. ಅಷ್ಟು ಖುಷಿ ಆಯ್ತು ನಂಗೆ, ಆ, ತುಂಬಾನೇ ಖುಷಿ ಆಯ್ತು. ಈ ಶ್ವಾಸ ವಿಜ್ಞಾನದ ಟೆಕ್ನಿಕ್ಗಳನ್ನ ಅಳವಡಿಸ್ಕೊಂಡಲ್ಲಿ ಖಂಡಿತವಾಗ್ಲೂ ನಮ್ ಜೀವನ ತುಂಬಾನೇ ಅಂದ್ರೆ ತುಂಬಾ ಚೆನ್ನಾಗಾಗತ್ತೆ. ಈ ತರ ಆ, ಫಲಿತಾಂಶ ಅಂತೂ ನಾವು ದಿನೇ ದಿನದಲ್ಲಿ ನೋಡ್ಕೊಂತ ಬರ್ತಾ ಇದೀವಿ. ತುಂಬಾ ಖುಷಿಯಾಗಿದೆ. Thank you sir, thank you so very much sir. ಇಷ್ಟು ಅದ್ಭುತ ಕಾರ್ಯಾಗಾರಗಳನ್ನೆಲ್ಲ ಏರ್ಪಡಿಸ್ತಾ ನಮ್ಮ ಜೀವನವನ್ನ ಸುಗಮ ಮಾಡ್ತಾ ಇದ್ದೀರಾ.